ಜಾರಿ ನಿರ್ದೇಶನಾಲಯ ವಿಚಾರದ್ದು ನಾವು ಆಲ್ರೆಡಿ ಕೇಳಿದ್ದೀವಿ. ಇದೀಗ ಇನ್ನೊಂದು ಕಡೆ ED ಅಂದರೆ ಏನಪ್ಪ? ED ಅಂತ ಹೇಳಿದ್ರೆ ಎಲೆಕ್ಷನ್ ಡ್ಯೂಟಿ, ಜಾರಿ ನಿರ್ದೇಶನಾಲಯ ಅಲ್ಲ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ಎಲೆಕ್ಷನ್ ಡ್ಯೂಟಿ ಅಂತೇಳಿ ಕಾಂಗ್ರೆಸ್ ಒಂದು ಕಡೆ ಲೇವಡಿ ಮಾಡಿದೆ. ED ಸರ್ಕಾರಿ ತನಿಖಾ ಸಂಸ್ಥೆನೇ ಅಲ್ಲ, ಅದೊಂದು BJPಯ ಅಂಗಪಕ್ಷ ಅಂತ ಕೂಡ ಆರೋಪವನ್ನು ಮಾಡಿದೆ. BJPದು ಅಂಗಪಕ್ಷ ಅದು, BJP ಅಂಗಪಕ್ಷ ಅದು, ಮೈತ್ರಿ ಪಕ್ಷ ಥರ ಅದು. NDAನಲ್ಲಿ ಇದು ಒಂದು ಪಕ್ಷವನ್ನು ಸೇರಿಸ್ಕೊಂಡ್ಬಿಡ್ಬೇಕು EDಯನ್ನು. ED ಅಂದರೆ ಜಾರಿ ನಿರ್ದೇಶನಾಲಯ ಅಲ್ಲ, ಅದೊಂದು ಎಲೆಕ್ಷನ್ ಡ್ಯೂಟಿ ಎನ್ನುವಂಥ ಅಂಗಪಕ್ಷ ಅಂತ ಕೂಡ ಪ್ರತಿಪಕ್ಷಗಳು ಆರೋಪವನ್ನು ಮಾಡಿವೆ. ಬೇರೆ ಪಕ್ಷಗಳ ನಾಯಕರನ್ನು ಸೆಳೆಯುವ ಟೂಲ್ ಕಿಟ್, ದೇಶದ ಅತಿ ದೊಡ್ಡ ಟೂಲ್ ಕಿಟ್ ಅಂತ ಇದ್ದರೆ ಅದು ED ಕೆಲಸ ಆಗಿಬಿಟ್ಟಿದೆ ಅಂತ ಕೂಡ ಹೇಳಿದ್ದಾರೆ. 95% ED ರೇಡ್ಗಳು ಪ್ರತಿಪಕ್ಷದ ಮುಖಂಡರ ಮೇಲೇ ಆಗಿರೋದು. ಚುನಾವಣಾ ಬಾಂಡ್ ದೇಣಿಗೆಯಲ್ಲೂ EDಯದ್ದು, ಅದರ ದಾಳಿಗಳದ್ದು, ದಾಳಿ ನಂತರದ ಬೆಳವಣಿಗೆಗಳದ್ದು ದೊಡ್ಡ ಪಾತ್ರ ಇದೆ. ED ರೇಡಾದ ಕಂಪನಿಗಳೇ BJPಗೆ ದೇಣಿಗೆಯನ್ನು ಕೊಟ್ಟಿರೋದು, ಅವ್ರಿಗೇನೆ ಅದು ಹರಿದು ಬಂದಿರೋದು. 25ಕ್ಕಿಂತ ಹೆಚ್ಚಿನ ವಿರೋಧ ಪಕ್ಷಗಳ ನಾಯಕರ ಮೇಲೆ ED raid ಆಗಿದೆ. ಇದರಲ್ಲಿ 23 ಮಂದಿ ಪ್ರತಿಪಕ್ಷಗಳಿಂದ BJPಗೆ ಜಂಪ್ ಆಗಿಬಿಟ್ರು. 25 ಪಕ್ಷಗಳ ಮೇಲೆ ದಾಳಿ ಮಾಡ್ತಾರೆ, 23 ನಾಯಕರು ಪ್ರಮುಖರು ಯಾರ್ಯಾರು ಇದ್ರೋ ಎಲ್ಲ BJPಗೆ ಜಂಪ್ ಆಗಿದ್ದಾರೆ. ಅವರು ಜಂಪ್ ಆದ ತಕ್ಷಣ ಹಲವು ಕೇಸ್ಗಳು ರದ್ದಾಗ್ಬಿಡ್ತವೆ, ಉಳಿದವು ಮುಂದೂಡಿಕೆ ಆಗ್ತವೆ, ವಿಚಾರಣೆ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಎನ್ನುವ ಒಂದು ವಿಚಾರವನ್ನು ಕೂಡ ಪ್ರತಿಪಕ್ಷಗಳು ಇಲ್ಲಿ ಮಾತಾಡಿವೆ. ನೋಡಿ, ಇಲ್ಲಿ ಚೆಕ್ ಮಾಡಿಕೊಂಡ್ರೆ ಯಾರ್ಯಾರು ಎಲ್ಲಿಂದ ಎಷ್ಟೆಷ್ಟು ಜನ BJP ವಲಸೆ ಹೋದರು, BJPನ ಸೇರಿಕೊಂಡ್ರು. ಕಾಂಗ್ರೆಸ್ ಒಂದು 10 ಜನ ಸೇರಿಕೊಂಡಿದ್ದಾರೆ BJPಗೆ, ಶಿವಸೇನೆಯಿಂದ 4 ಜನ, NCPಯಿಂದ 4 ಜನ, TMCಯಿಂದ 3, TDPಯಿಂದ 2, SPಯಿಂದ 1, YSRPಯಿಂದ 1, ಒಟ್ಟು 25 ಜನ ಈ ತರಹ ಜಂಪ್ ಆಗಿಬಿಟ್ಟಿದ್ದಾರೆ. ಚೆಕ್ ಮಾಡಿಕೊಂಡ್ರೆ ನಾವು 25 ಜನ ಈ ಥರ ಜಂಪ್ ಆಗಿಬಿಟ್ರಲ್ಲ ಈ ಒಂದು ಪಾರ್ಟಿಗೆ, ಏನಿದ್ರ ಕರಾಮತ್ತು ಅಂತ ಕೂಡ ನೋಡಿ. ಅಲ್ಲಿ 10 ಜನ ಹೋಗಿದ್ದಾರೆ ಕಾಂಗ್ರೆಸ್ಸಿಂದ BJPಗೆ, ಶಿವಸೇನೆಯಿಂದ 4 ಜನ BJPಗೆ ಹೋದವರು. ಈಗ NCPಯಿಂದ ಚೆಕ್ ಮಾಡಿಕೊಂಡ್ರು ಕೂಡ ಅಲ್ಲೂ ಒಂದು 4 ಜನ ಸಿಗ್ತಾರೆ. ಟೋಟಲ್ ಆಗಿ 25 ಜನ ಹೋಗಿದ್ದಾರೆ. ಇದೇ ED ಕೆಲಸ ಅಂತ ಕೂಡ ಪ್ರತಿಪಕ್ಷಗಳು ಆರೋಪವನ್ನು ಮಾಡಿವೆ.